ಈಗ ಶಂಭುಕು ಅಂತ ಹೇಳಿ ನಮಸ್ಕಾರ ಮಾಡಿ ರಥಕ್ಕ ಬಾಳೆಹಣ್ಣು ಎಸಿಬೇಕ, ನಮ್ಮ ಮನಸ್ಸಿನಾಗ ಬೇಡ್ಕೊಂಡು ಅದ್ರಲ್ಲಿ ಮ್ಯಾಲ ಹೋಗ್ಬೇಕ. ಆವಾಗತ್ಲೆ ಇಲ್ಲೇ ಬಿತ್ತ. ಈ ಮೆಟ್ರೋ ಸ್ಟೇಷನ್ ಇಂದ ಜಾತ್ರೆ ಸ್ಟಾರ್ಟ್ ಆಗೈತಿ. ಎಲ್ಲರೂ ಹೆಂಗದಿರಿ? ಇವತ್ತು ನಾನು ಬೆಂಗಳೂರಿನಾಗಿರೋ ಬನಶಂಕರಿ ದೇವಸ್ಥಾನಕ್ಕೆ ಹೊಂಟೇನಿ. ನಾ ಒಬ್ಬಕ್ಕೆ ಹೊಂಟಿಲ್ಲ, ನನ್ನ ಜೊತೆಗೆ ಶ್ರುತಿನೂ ಬರತ್ತಾಳ. ಯಾಕಂದ್ರೆ ಅದು ಅವ್ರ ಮನೆ ದೇವ್ರ, ಅದಕ್ಕೆ ಇಬ್ರು ಸೇರಿ ಹೊಂಟೇವಿ. ಎಲ್ಲ ಕಡೆನೂ ಬನಶಂಕರಿ ದೇವಸ್ಥಾನದ ಜಾತ್ರೆ ಐತಿ ಬಾದಾಮಿ ಒಳಗಂತೆಲ್ಲ ರೀಲ್ಸ್ ಬರತ್ತು. ಸೊ ನಂಗೂ ಅನಿಸ್ತ ನಮಗೆ ಬಾದಾಮಿ ಹೋಗಕ್ ಆಗೋದಿಲ್ಲ, ಸೊ ಇಲ್ಲೇ ಬನಶಂಕರಿ ದೇವಸ್ಥಾನ ಐತಿ, ಹೋಗಿ ಬಂದ್ರಾತಂತ ಹೇಳಿ ಅದಕ್ಕೆ ರೆಡಿ ಆಗೀನಿ. 3:30 ಆಗೈತಿ, ನಾ ರೀಚ್ ಆಗಕ್ಕೆ ಒಂದು 5 ಗಂಟೆ ಆಗ್ಬೋದ. ಬರ್ರಿ ಹೋಗುನ, ಬೆಂಗಳೂರಿನಾಗಿರೋ ಬನಶಂಕರಿ ದೇವಸ್ಥಾನದ ಜಾತ್ರೆ ಹೆಂಗಿರ್ತೈತಿ ಅಂತ ನೋಡ್ಕೊಂಬರೋಣ. ನೋಡ್ರಿ, ಬಸ್ ಹತ್ತೇವಿ, ಕೆಂಗೇರಿಗೆ ಹೊಂಟೇವಿ. ಶ್ರುತಿ ನಾನು ಹೇಳಿದ್ನಲ್ಲ ನಿಮ್ಗೆ ಅವ್ರ ಮನೆ ದೇವ್ರ ಅದ ಅಂತ ಹೇಳಿ, ಸೊ ಅದಕ್ಕೆ ಹೊಂಟೇವಿ. ಕೆಂಗೇರಿಯಿಂದ ಮತ್ತೆ ಇನ್ನೊಂದು ಬಸ್ ಕ್ಯಾಚ್ ಮಾಡ್ಬೇಕು ನಾವು ಬನಶಂಕರಿಗೆ. ಸೊ ಕೆಂಗೇರಿ ರೀಚ್ ಆಗಿಂದ ಬನಶಂಕರಿಗೆ ಯಾವ ಬಸ್ ಹತ್ಬೇಕಂತ ತೋರಿಸ್ತೇನಿ, ನೋಡ್ತಾ ಇರ್ರಿ. ಕೆಂಗೇರಿ ಒಳಗ ಪ್ಲಾಟ್ಫಾರ್ಮ್ 1 ಬಂದ್ರೆ ನಿಮಗ ಬನಶಂಕರಿ ಹೋಗೋ ಬಸ್ ಸಿಗ್ತೈತಿ. ಇಲ್ಲಿ ಆಲ್ರೆಡಿ ಒಂದಿಷ್ಟು ಬಸ್ಗಳು ಬಂದು ನಿಂತಾವ, ಬಟ್ ಇನ್ನ ಬನಶಂಕರಿ ಬಸ್ ಯಾವ್ದು ಇಲ್ಲ, ಅದಕ್ಕೆ ವೇಟ್ ಮಾಡತ್ತೇವಿ. 375D Banashankari bus ಬಂದೈತಿ, ಹತ್ತಾತೇವಿ. ಶ್ರುತಿ ಆಲ್ರೆಡಿ ಐತಿ ಸೀಟ್ ಇಟ್ಕೊಂಡ್ ಕುಂತಾಳ. ಬಸ್ ಫ್ರೀ ಐತಿ. ಬನಶಂಕರಿಗೆ ಕೆಂಗೇರಿಯಿಂದ ಬನಶಂಕರಿ ಹೊಂಟೇವಿ, ಟಿಕೆಟ್ ತಗೊಂಡೇವಿ. ಬನಶಂಕರಿ ಬಸ್ ಸ್ಟ್ಯಾಂಡ್ ಒಳಗ್ ಬಸ್ ಇಳ್ದೇವಿ. ಬನಶಂಕರಿ ಜಾತ್ರೆ ಇರೋ ಸಂಬಂಧ ಚಲೋತಂಗ ಎಲ್ಲಾ ದೇವಸ್ಥಾನ ಏನದಾವ ಎಲ್ಲಾ ಕಡೆ ಏನೋ ಫಂಕ್ಷನ್ ಇಟ್ಟಾರ. ಇಲ್ಲೊಂದ್ ದೇವಸ್ಥಾನ ಐತಿ, ಏನೋ ಫಂಕ್ಷನ್ ಇಟ್ಟಾರ. ಬನಶಂಕರಿ ದೇವಸ್ಥಾನ ಆ ಕಡೆ ಐತಿ, ಬಸ್ ಸ್ಟ್ಯಾಂಡಿನ ಆ ಕಡೆ. ಆ ಕಡೆ ಹೊಂಟೇವಿ. ಬರ್ರಿ, ಎಷ್ಟ್ ರಶ್ ಐತಿ ನೋಡೋಣ. ಆಲ್ಮೋಸ್ಟ್ ಬನಶಂಕರಿ ಗುಡಿ ಕಡೆ ರೋಡ್ಸ್ ಎಲ್ಲ ಬ್ಲಾಕ್ ಮಾಡ್ಯಾರ, ಲೈಟ್ನಿಂಗ್ ಎಲ್ಲ ಹಾಕ್ಯಾರ ಸರ್ಕಲ್ಗ. ಅಲ್ಲಿ ಕಾಣ್ತಿರೋದು ಬನಶಂಕರಿ ಮೆಟ್ರೋ ಸ್ಟೇಷನ್.
ಜನ ಐತಿ ಬೇ, ಹೆಂಗ್ ಹೋಗೋದು?
ಹಂಗ ಸುಮ್ಮನೆ ಹೋಗುದು ಅದ್ರಾಗ.
ಆ ಕಡೆ ಹೋಗಲ್ವ ಅಲ್ಲೇ.
ನೋಡಿ, ಆ ಕಡೆ ಹೋಗ್ಬೇಕು. ನೋಡ್ರಿ, ಫುಲ್ ರಶ್ ಐತಿ ಜಾತ್ರಿ.
ಕಿರಾಣಿ ಅವಲಕ್ಕಿ, ಕಿರಾಣಿ ಅವಲಕ್ಕಿ. ನೋಡಿ ಅಮ್ಮ, ತಿಂದ್ ನೋಡಿ, ಟೇಸ್ಟ್ ನೋಡಿ ಬನ್ನಿ ಅಮ್ಮ. ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ.
ಹಾ ನಡಿ. ಇಲ್ಲೆಲ್ಲಿ ಜಾಗ ಐತಾ? ಇಲ್ಲ ಐತ್ ಬಾ, ಇಲ್ಲ ಇಲ್ಲಿ ಹೋಗೋಣ ಬಾ. ಸ್ವಲ್ಪ ಸೈಡ್ ಅಂಟಿ, ಇಲ್ಲಿ ಹೋಗ್ತೀವಿ ಸಂಜೆ ಒಳಗೆ. ಲೇ ಪಾಸ್ ಹಾಕೇವಿ ಇಲ್ಲಿ ಇದ್ರಾಗ. ಅಲ್ಲಿ ಜಾಗ ಇಲ್ಲ ಅಂಕಲ್ ಬರಕ್ಕೆ ಬಾ, ಏನಾಗಲ್ಲ.
ಎರಡಕ್ಕೆ 50 ರೂಪಾಯಿ ಕೊಡ್ಬೇಕು.
ನೋಡ್ರಿ ಹೆಂಗ್ ರಶ್ ಐತಿ. ರಥೋತ್ಸವ ಆಗೈತಿಲ್ಲ ಗೊತ್ತಿಲ್ಲ, ಹಿಂಗ ಸ್ಟ್ರೇಟ್ ಹೋಗ್ಬೇಕ. ಇಲ್ಲೇ ಬೈ ಮಂಗಳಾರತಿ ಕಾಣತ್ತಾರ ನೋಡಿ. ನೋಡ್ರಿ ಬನಶಂಕರಿ ತಾಯಿ ರಥೋತ್ಸವ ಆಗೈತಿ. ಸೈಡ್ ಮಂದಿ ಮಾರ್ಕ್ ಮಾಡ್ಯಾರ. ಬಾರಿ ಅದ ನೋಡ.
ಎಷ್ಟ್ ಕೇಳ್ ರೇಟ್? ಚೆನ್ನಾಗಿಲ್ವಾ?
ಭಯ ಇದೆಷ್ಟು? ಇದು 50 50 ಎಲ್ಲ 50 50 ಅಂತ
55.
ನೋಡ್ರಿ. ಅಲ್ಲಿ ದೇವಸ್ಥಾನ ಕಾಣತೈತಿ, ಅದು ಆಕ್ಚುಲಿ ಬನಶಂಕರಿ ತಾಯಿ ದೇವಸ್ಥಾನ. ಇದೆಲ್ಲ ಜಾತ್ರಿ ವೈಬ್ಸ್ ಅಲ್ಲಿಂದನ ಚಾಲೂ ಆಗೈತಿ. ಎಲ್ಲಿಂದ ಅಂತಂದ್ರ ಈ ಮೆಟ್ರೋ ಸ್ಟೇಷನ್ ಇಂದನ ಜಾತ್ರೆ ಸ್ಟಾರ್ಟ್ ಆಗೈತಿ. ಎಷ್ಟ್ ಹಣ ಇದೆ? 100 ರೂಪಾಯಿ.
ಏ ಚಂದ ಅದ ನೋಡ.
ಚಂದ ಅಲ್ಲ?
50 50 50.
ಕ್ಯೂಟ್ ಅದಾವಲ್ಲ? ಬರ್ರಿ 50 ರೂಪಾಯಿಗೆ ಇಷ್ಟ ಚಂದಂಗ ಗೊಂಬಿ.
ಶೋಕೇಶ್ನೆ ಚಂದ ನೋಡಿ ಅಲ್ಲ.
ಇವ ಬುಕ್ಸ್ ಅವ ಅಲ್ಲಿ ಇರೋವು.
ನಮ್ಮ ಊರಾಗ ಜಾತ್ರೆ ಅಂದ್ರ ಹೆಂಗೈತಿ ಹೇಳ?
ಹಾ ಹಾ ಜಾಗ ಇಲ್ಲ.
ಜೋಕಾಲಿ ಅದು ಇದು ಇಲ್ಲಿ ಆಟ ಆಡಕ ಜಾಗ ಇಲ್ಲ, ಜಾತ್ರೆ.
ಜೋಕಾಲಿ ಅದ ಗಾಣ ಮತ್ತೆನ್ನ ಇರ್ತಾವಲ್ಲ ಆಡಕ, ಅವೆಲ್ಲ ಇರ್ತಾವ ಮಸ್ತ್ ಮಸ್ತ್ ಹಂಗ. ಈ ಕಡೆ ಐತಿ ದೇವಸ್ಥಾನ, ಮಸ್ತ್ ಲೈಟಿಂಗ್ಸ್ ಎಲ್ಲಾ ಹಾಕಿ ರೆಡಿ ಮಾಡ್ಯಾರ. ಇನ್ನು ಬೆಳಕೈತಿ, ಹಿಂಗ್ ಕಾಣತೈತಿ. ಇಲ್ಲ ಐತ್ ನೋಡ್ರಿ ರಥ, ತೇರ್. ಒಳಗ್ ದೇವ್ರ ಇಲ್ಲಲ್ಲ
ಆಗ್ಲೇ ತೇರ್ ಎಳ್ದಾರ.
ಅಲ್ಲ?
ಹಾ, ನೋಡ, ಅಲ್ಲಿ ಬಾಳೆಹಣ್ಣು ಹಾಕ್ಯಾರ ಅಂದ್ರ ತೇರ್ ಎಳ್ದಾರ ಅಂತ
ಹಾ, ರಥೋತ್ಸವ ಆಗೇತಿ. ಅಲ್ಲಿ ಮ್ಯಾಲ್ ಕಾಣತ ನೋಡ್ರಿ ಬಾಳೆಹಣ್ಣ, ಅಂದ್ರ ಆಲ್ಮೋಸ್ಟ್ ರಥೋತ್ಸವ ಆಗೇತಿ ಅಂತ ಅರ್ಥ. ಸೊ ಅದಕ್ಕ ಒಳಗ್ ದೇವ್ರಿಲ್ಲ, ದೇವ್ರನ್ನ ತೆಗ್ದ ಈಗ ಅಲ್ಲಿ ಇನ್ನೊಂದ್ ರಥ ತೋರ್ಸಿದ್ನಲ್ಲ, ಅಲ್ಲೈತಿ ಒಳಗ್ ದೇವಸ್ಥಾನ. ಎಲ್ಲಾ ಬಾಳೆಹಣ್ಣು ಎಸ್ಯಾತಾರ.
ಇಲ್ಲ, ಎಲ್ಲಿಡ್ಲಿ?
ಇಲ್ಲಿ ಕೊಡ್ ನನ್ ಕೈಯಾಗ ಬಾಳೆಹಣ್ಣ ರಥಕ್ಕ ಒಗಿಬೇಕ. ಅದಕ್ಕೆ ಈಕಿ ಕೈಯಾಗ ಬಾಳೆಹಣ್ಣು ಹಿಡ್ಕೊಂಡ್ ನಿಂತಾಳ. ಈಗ ಅಲ್ಲಿ ಶಂಭುಕು, ಈಗ ಶಂಭುಕು ಅಂತ ಹೇಳಿ ನಮಸ್ಕಾರ ಮಾಡಿ ರಥಕ್ಕ ಬಾಳೆಹಣ್ಣು ಎಸಿಬೇಕ. ನಮ್ಮ ಮನಸ್ಸಿನಾಗ ಬೇಡ್ಕೊಂಡ ಅದ್ರಲ್ಲಿ ಮ್ಯಾಲ ಹೋಗ್ಬೇಕ. ಹಾ, ಒಗದ್ಲಿ ಇಲ್ಲೇ ಬಿತ್ತ. ಈಗ ಇನ್ನೊಂದ್ ಐತಿ, ಅದ್ನೊಂದ್ ಒಗಿತಾಳ. ಎರಡು ಸರಿ ಹೋಗದ್ ಬಿಟ್ಲಕ್ಕಿ. ಅಯ್ಯ, ಹಾ, ಏನಂತ ಬೇಡ್ಕೊಂಡಿ?
ಶಂಭುಕಾನ್ ಅಷ್ಟೇ.
ಏನಂತ ಬೇಡ್ಕೊಂಡಿ? ಲಘು ಮದ್ವೆ ಆಗ್ಲಿ ಅಂತ ಬೇಡ್ಕೊಂಡೆ. ಬಾಳೆಹಣ್ಣು ಹಾಕಿ ಒಗದಾಳ. ನನ್ ಬಾಳೆಹಣ್ಣು ಒಗದ್ ವಿಡಿಯೋನ ಮಾಡಿಲ್ಲ ಆಕಿ, ಹಂಗ ಬಿಟ್ಬಿಟ್ಟ. ಬಟ್ ಆದ್ರೂ ನಾನು ಬಾಳೆಹಣ್ಣು ಹೋಗ್ತೇನಿ. ಬಾಳೆಹಣ್ಣು ದೇವಿ ಮೇಲೆ ಹೋಗಿ ಕರೆಕ್ಟ್ ಆಗಿ ಬಿದ್ದೈತಿ ನೋಡ್ರಿ. ಇನ್ನೊಂದ್ಸಲ ತೋರಿಸ್ತೇನೆ.
ಆಯ್ತು,
ಅಲ್ಲಿ ದೇವಿ ಐತ್ಲಾ ಮೂರ್ತಿ, ಅಲ್ಲಿ ಮ್ಯಾಗ ಕರೆಕ್ಟ್ ಬಂದ್ ಬಿದ್ದೈತ್ ನಂದು ಬಾಳೆಹಣ್ಣ. ಅದ್ ವಿಡಿಯೋ ಮಿಸ್ ಆಗೈತಿ, ಈಕಿ ಮಿಸ್ ಮಾಡ್ಯಾಳ
ಹೋಗತ್ತೆ.
ನೋಡ್. ಹಂಗ ಅಲ್ಲಿ ಒಳಗ್ ಬಿಡಾಕ್ತಿರ್ಲ, ಇಲ್ಲಿ ಸೈಡ್ ಅಷ್ಟ್ ಬಂದ್ ಬಿಡ್ಬೋದಿತ್ತಲ್ಲ ಅಲ್ಲ?
ಏ ಒಳಗ
ನಡಿ, ಇಲ್ಲೆಲ್ರ ಸೈಡ್ ಬಿಡೋಣ ಅಂತ. ಇಲ್ಲ ಐತ್ಲ ಚಪ್ಲಿ ಸ್ಟ್ಯಾಂಡ್ ಇತ್ತ, ಇಲ್ಲಿ ಬಿಡಂಬ. ಇಲ್ಲಿ ಸೈಡ್ ಬಿಟ್ಟು ಹೋಗೋಣ, ಯಾರು ತಗೋತಾರ ನನ್ ಚಪ್ಪಲ್ನ? ಇಲ್ಲಿ ಮುಂದ್ ಬಿಡಂಬಾರ. ಸಂಧ್ಯಾಗ ಬಿಟ್ರೆ ಯಾರು ತಗೊಳಂಗಿಲ್ಲ ಹುಡ್ಕಾಡಿ. ಚಪ್ಪಲ್ ಫುಲ್ ಸಂಧ್ಯಾಗ ಬಿಡಾಕ್ ಹೊಂಟೇವಿ ಇಬ್ರು. ಚಪ್ಪಲ್ ಬಿಡಾಕ ಒಂದ್ ಜಾಗ ಹುಡುಕೇವಿ ಇಬ್ರು ಸೇರಿ. ಕಳದ್ವು ಅಂದ್ರ ಗೊತ್ತಿಲ್ಲ ವಾಪಸ್ ಬರೋ ಮಟ. ಆಕೆ ಸಂಧ್ಯಾಗ ಬಿಟ್ಟಾಳ, ಅದ್ ಅಲ್ಲಿಂದಲ್ಲೇ ಮಿಸ್ ಆಗ್ಬೇಕ. ಬಾ, ಕ್ಲೋಸ್ ಆಗ್ಬಿಡ್ಬೇಕದ ವಾಪಸ್ ಬರೋ ಮಟ. ವಾವ್, ಎಷ್ಟ್ ಮಸ್ತ್ ಆಗೈತ್ಲಾ
ಮೇಲೆ ಕೆತ್ತಿ ನೋಡೋಣ.
ನೋಡ್ರಿ, ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ.
ಖರೆ ಭಾಳ ರಶ್ ಐತಿ ನೋಡಿ ಕ್ಯೂ ಅಲ್ಲಿ,
ಇಲ್ಲ ನಿಂತ
ದೇವ್ರ ಕಾಣಂಗಿಲ್ಲ. ಶ್ರೀ ಬನಶಂಕರಿ ಅಮ್ಮನವರ ಬ್ರಹ್ಮ ರಥೋತ್ಸವ ಅಂತ ಆ ಕಡೆ ಐತಿ, ಅರ್ಧ ಈ ಕಡೆದ. ಈ ಕಡೆ ಒಂದ್ ಕ್ಯೂ ಐತಿ, ಆ ಕಡೆ ಒಂದ್ ಕ್ಯೂ ಐತಿ.
ನಾನು ಅಲ್ಲ ಎಷ್ಟ ಅನ್ಕೊಂಡಿದ್ದೆ.
ಈ ಕಡೆ ಕ್ಯೂ ಐತಿ ನೋಡಲ್. ನೋಡ್ರಿ ಎಷ್ಟ್ ರಶ್ ಐತಿ.
ಇಲ್ಲೇ ಒಳಗ್ ಚಂದ ಕಾಣತೈತ್ ನೋಡು. ಇಲ್ಲಿ ಪೂಜೆ ಮಾಡಿದ್ರ ಕಾಣಿಸ್ತದ ಅಲ್ಲ?
ಹಾ ಹೌದು ಇರ್ಬೇಕು. ಹಾ, ಇದ ಒಳಗಿನ ದೇವ್ರ ಪಕ್ಕ ಸ್ಕ್ರೀನ್ ಇರೋದ ನೋಡ್ರಿ. ನಮಗೆಲ್ಲ ದರ್ಶನ ಆಗಿಲ್ಲ, ಇಲ್ಲಿ ಸ್ಕ್ರೀನ್ನಾಗ ದರ್ಶನ ಮಾಡ್ಕೋಬಹುದು ತಾಯಿದ.
ದೂರದಿಂದ ಚಂದ.
ಹಾ, ಈಗಿಂದ ಸದ್ಯ ಮುಂದೆ ಹೋಗೋಣ ಬಾ ಇನ್ನ ಸ್ವಲ್ಪ. ತಾಯಿ ಬನಶಂಕರಿ ದರ್ಶನ ಮಾಡ್ಕೋರಿ ಎಲ್ಲಾರು. ಒಳಗ್ ಹೋಗಿ ಮಾಡಕ್ ಆಗಿಲ್ಲ ನಮ್ಗ ದರ್ಶನನ, ಇಲ್ಲೇ ಸ್ಕ್ರೀನ್ ಮ್ಯಾಗ ಮಾಡತ್ತೇವಿ. ಬನಶಂಕರಿ ಬರೋರ್ಗ ಆಲ್ಮೋಸ್ಟ್ ಗೊತ್ತಿರ್ತೈತಿ, ಹಿಂಗ ನಿಂಬೆ ಹಣ್ಣಿನ ಆರತಿ ಮಾಡ್ತಾರ. ಇಲ್ಲೇ ಗುಡಿ ಹತ್ರನ ಸಿಗ್ತಾವ, ಇಲ್ಲ ಅಂದ್ರೆ ಒಬ್ಬೊಬ್ರು ಮನೆಯಿಂದನೂ ತರ್ತಾರ, ತಂದ್ ಹಿಂಗ್ ಮಾಡ್ತಾರ. ಇವತ್ ಜಾತ್ರೆ ಐತ್ ಅಂತ ಹೇಳಿ ಭಾಳ್ ಮಂದಿ ತಂದ ಆರತಿ ಮಾಡಿ ಮಾಡಿ ತಂದ್ ಇಲ್ಲಿ ಇಡ್ಬೇಕ್ ಅದನ್ನ, ಅಲ್ಲಿ ಇಲ್ಲಿ ಇಡಂಗಿಲ್ಲ, ತಂದ ಇಲ್ಲಿ ಇಟ್ಟು ಹೋಗ್ಯಾರ ಎಷ್ಟೋ ಜನ. ಆಮೇಲೆ ದೃಷ್ಟಿ ತಕ್ಕೊಳಕ್ ಅಂತ ಹೇಳಿ ಉಪ್ಪನ್ನು ಇದು ಮಾಡ್ತಾರಲ್ಲ, ಉಪ್ಪನ್ನ ಹಾಕ್ತಾರ. ಹಿಂಗೈತಿ. ಮಧ್ಯಾಹ್ನ ಬಂದಿದ್ರೆ ನಮ್ಗ ಪ್ರಸಾದ ಏನೋ ಸಿಕ್ತಿತ್ತು ಅನಸ್ತೈತಿ. ನಾವ್ ಸಂಜೆ ಮುಂದ್ ಬಂದೇವಿ ನೋಡ್ರಿ. ಇಲ್ಲಿ ಸೈಡ್ ಪ್ರಸಾದ ಕೊಡತಾರ, ಅದ್ ತಗೊಳಕ್ ಫಸ್ಟ್ ಶ್ರುತಿ ಮುಂದ್ ಹೊಂಟಾಳ, ನಾ ಹಿಂದ್ ಹೊಂಟೇನಿ.
ಪ್ರಸಾದ ಅಂದ್ರೆ ನಾವ್ ಅಲ್ಲಿ ಮುಂದಿರ್ತೇವಿ.
ಹಾ
ಬ್ಯಾಡ, ಇದ್ರ ತಗೊಳ್ಳೋಣ.
ಯಾಕ ಕೈಯಾಗ ತೊಂಬನ ನಡಿ.
ಕೈಯಾಗ
ಪ್ಲೇಟ್ ನೋಡಲ್ಲೇ ಕೈಯಾಗ ಹೆಂಗ್ ಹಿಂಗ ಹಂಗ, ಓ ಹಂಗ ನಡಿ.
ಸ್ವಲ್ಪ ಇಷ್ಟ ತಗೋ.
ಕೈಯಾಗ ಇಸ್ಕೊಳ್ಳೋ ನೋಡಿ. ಬೇಕಂದ್ರೆ ಪ್ಲೇಟ್ನಾಗ ಹಾಕಿಸ್ಕೋಬಹುದು, ಬೇಡ ಅಂದ್ರೆ ಕೈಯೊಳಗ್ ನಮ್ಗೆ ಎಷ್ಟ್ ಬೇಕು ಅಷ್ಟನ್ನು ತಗೋಬಹುದು. ನನ್ಗೂ ಒಂದ್ ಸ್ವಲ್ಪ ಕೈ ಸಾಕ್ ಬಾ. ಬಡಸ್ತಾರ ಸೈಡ್ ಬಾಯ್ ಕಡೆ ಫಸ್ಟ್. ಇಬ್ರು ಪ್ರಸಾದ ತಗೊಂಡೇವಿ, ತಿನ್ನತೇವಿ. ಬನಶಂಕರಿ ತಾಯಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಪ್ರಸಾದ ಸ್ವೀಕರ್ಸ. ಈಗ ಆ ಕಡೆ ಹೋಗಿ ತಿನ್ನತಾಳ.
ಅದು ವಿಡಿಯೋ ಮಾಡ.
ಅಲ್ಲೊಂದ್ ಹುಡುಗ ನೋಡು.
ಬನಶಂಕರಿ ದೇವಿ ದರ್ಶನ ಆಯ್ತ, ಜೊತೆ ಪ್ರಸಾದನೂ ಸಿಕ್ತ. ಈ ದೇವಸ್ಥಾನದಿಂದ ಹೊರಗೆ ಹೋಗತ್ತೇವಿ ಈಗ. ಈಗ ನಮ್ ಚಪ್ಪಲ್ ಅದಾವಿಲ್ಲ ಅಂತ ನೋಡ್ಬೇಕು ನಾವ್ ಫಸ್ಟ್.
ಒಂದ್ ಐತಿ.
ಹಾ, ತೊಂಬ. ಅಯ್ಯಪ್ಪ, ಆಕಿ ಚಪ್ಪಲ್ ಆ ಕಡೆಯಿಂದ ಒಂದ್ ಸಿಕ್ಕೈತಿ. ಈಗ ನಾವ್ ನಮ್ ಚಪ್ಪಲ್ ಹುಡ್ಕತೇವಿ ನೋಡ್ರಿ. ಈಗ ದೇವಸ್ಥಾನದಿಂದ ಹೊರಗ್ ಬಂದೇವಿ. ಫುಲ್ ದೇವಸ್ಥಾನದ ಮುಂದ್ ರಶ್ ಐತಿ. ನಾವು ರಿಟರ್ನ್ ಹೋಗ್ಬೇಕ ಮೆಟ್ರೋ ಸ್ಟೇಷನ್ ಕಡೆ. ನಮ್ ಮೇಲ್ ಮೆಟ್ರೋ ಸ್ಟೇಷನ್ ಐತಿ. ಮೆಟ್ರೋ ಸ್ಟೇಷನ್ ಎದುರುಗಡೆನ ದೇವಸ್ಥಾನ ಸಿಗ್ತೈತಿ ನಿಮಗ. ಫುಲ್ ರಶ್ ಅದ. ಈಗ ಸಂಜೆ ಆದಂಗ ಆದಂಗ ಜನ ಬಾಳ್ ಬರಾತಾರ.
ಮತ್ತೆ ಆಧಾರ್ ಕಾರ್ಡು, ಇನ್ನಿತರ ದಾಖಲಾತಿಗಳು, ಸ್ವಲ್ಪ ಹಣ ಸಹ ಇದೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ ಪೊಲೀಸ್ ಔಟ್ಪೋಸ್ಟ್ ಹತ್ರ ತಂದ್ಕೊಡಿ.
ಎಷ್ಟು? 150.
ಮಂಜುಳಾ ಅನ್ನೋರ್ಗೆ.
ರಿಟರ್ನ್ ನಾವೀಗ ಮತ್ತ ಎಲ್ಲ ಮುಗಿಸ್ಕೊಂಡ್ ಮೆಟ್ರೋ ಸ್ಟೇಷನ್ ಕಡೆ ಬಂದೇವಿ. ಹಾ ಶ್ರುತಿ, ಹೆಂಗ ಅನ್ನಿಸ್ತ ಜಾತ್ರಿ?
ಅಂತೂ ಇಂತೂ ನಮ್ಮ ಮನೆ ದೇವ್ರ ಜಾತ್ರೆ ಮಾಡಿದ್ವಿ ಅಷ್ಟ.
ಬಾದಾಮಿ ಹೋಗಕ್ ಆಗ್ಲಿಕ್ಕಂದ್ರ ಇಲ್ಲಾರ ಬಂದ್.
ಆಗ್ಲಿಲ್ಲ ಅಂದ್ರೆ ಇಲ್ಲಿ ಬಂದು ಜಾತ್ರೆ ಮಾಡಿದ್ವಿ.
ಹಾ, ಬಾದಾಮಿ ಜಾತ್ರೆಗೂ ಇಲ್ಲಿ ಜಾತ್ರೆಗೆ ಏನ್ ಡಿಫ್ರೆನ್ಸ್ ಐತಿ?
ಅಲ್ಲಿ ಜೋಕಾಲಿ ಎಲ್ಲ ಇರ್ತಿತ್ತು, ಇಲ್ಲಿ ಏನೂ ಇಲ್ಲ. ಸುಮ್ಮನೆ ಜನನೇ ಆಟಾಡಕ್ ಜಾಗ ಇಲ್ಲ ಇಲ್ಲಿ.
ಇಲ್ಲಿ ರೋಡ ಸಣ್ಣದ, ಆಮೇಲೆ ಟ್ರಾಫಿಕ್ ಜಾಮ್ ಆಕೈತಿ. ಬರೇ ಅದ ಇಯರಿಂಗ್ಸ ಅದ ಸರ ಬಿಟ್ರ ಅಷ್ಟೇ, ಮತ್ತೇನ್ ಇರಂಗಿಲ್ಲ. ಬಟ್ ದೇವಿ ದರ್ಶನ ಆಯ್ತು, ಅದು ಒಳಗೆ ಹೋಗಕ್ಕಾಗಿಲ್ಲ, ಹೊರಗೆ ಸ್ಕ್ರೀನ್ ಮೇಲೆ ದರ್ಶನ ಆಗೈತಿ. ನಿಮಗೂ ಮಾಡ್ಸೇನಿ. ಹೆಂಗಾಗೈತಿ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you, bye bye.